Ranbirkapoor ರಾಮನಾಗಿ, saipallavi ಸೀತೆಯಾಗಿ, ಯಶ್ ರಾವಣನಾಗಿ ನಟಿಸ್ತಿರೋ ರಾಮಾಯಣ ದೊಡ್ಡ ನಿರೀಕ್ಷೆ ಹುಟ್ಟಿಸಿದೆ. ಕೆಲ ವಿಶೇಷತೆಗಳಿಂದ ಗಮನ ಸೆಳೆತಿರುವ ರಾಮಾಯಣ ಈಗ ಬಜೆಟ್ ಮೂಲಕ ಎಲ್ಲರ ಹುಬ್ಬೇರಿಸಿದೆ. ರಾಕಿಂಗ್ ಸ್ಟಾರ್ ಯಶ್ ಕೂಡ ಬಂಡವಾಳ ಹಾಕ್ತಿರುವ bollywood Ramayana ದ ಬಜೆಟ್ ಇದೀಗ ಇಡೀ ಚಿತ್ರರಂಗವನ್ನೇ ದಂಗಾಗಿಸಿದೆ. ಬೃಹತ್ ಬಜೆಟ್ನಲ್ಲಿ ರಾಮಾಯಣ ಸಿದ್ಧವಾಗ್ತಿದೆ. ಈಗಾಗಲೇ ಈ ಸಿನಿಮಾದ ಶೂಟಿಂಗ್ ಕೂಡ ಆರಂಭವಾಗಿದೆ. ಯಶ್, ranbirkapoor, saipallavi ಸೇರಿದಂತೆ ಅನೇಕ ಘಟಾನುಘಟಿ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಕಲಾವಿದರ ಸಂಭಾವನೆ, ಸೆಟ್ ನಿರ್ಮಾಣ, ಗ್ರಾಫಿಕ್ಸ್ ಕೆಲಸ ಎಲ್ಲವೂ ಸೇರಿ ಈ ಸಿನಿಮಾದ ಬಜೆಟ್ ದೊಡ್ಡ ಮಟ್ಟಕ್ಕಿದೆ. ಈ ಹಿಂದೆ ಅಂದ್ರೆ 2022ರಲ್ಲಿ ಬಿಡುಗಡೆಯಾದ ಬ್ರಹ್ಮಾಸ್ತ್ರ ಸಿನಿಮಾಗೆ 450 ಕೋಟಿ ಹಣ ಸುರಿಯಲಾಗಿತ್ತು. ಇದು bollywood ನಲ್ಲಿ ಅತಿ ದೊಡ್ಡ ಬಜೆಟ್ನ ಸಿನಿಮಾ ಎನಿಸಿಕೊಂಡಿತ್ತು. ಈ ಸಿನಿಮಾದಲ್ಲೂ ranbirkapoor ಹೀರೋ ಆಗಿದ್ರು. ಈಗ ಆ ದಾಖಲೆಯನ್ನ ರಣಬೀರ್ ಕಪೂರೇ ಮುರಿಯಲಿದ್ದಾರೆ. ಕೆಲ ವರದಿಗಳ ಪ್ರಕಾರ ರಾಮಾಯಣ ಪಾರ್ಟ್ 1ಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 835 ಕೋಟಿ ರೂಪಾಯಿ ಬಂಡವಾಳ ಹೂಡಿ ಚಿತ್ರ ನಿರ್ಮಿಸಲು ಮುಂದಾಗಿದ್ದಾರಂತೆ. bollywood ನಿರ್ಮಾಪಕ ನಮಿತ್ ಮಲ್ಹೋತ್ರಾ ಜೊತೆ ಸೇರಿ ನಟ ಯಶ್ ರಾಮಾಯಣ ನಿರ್ಮಾಣ ಮಾಡ್ತಿದ್ದಾರೆ. 50-50 ಪಾರ್ಟ್ನರ್ಶಿಪ್ಗೆ ಯಶ್ ಒಪ್ಪಿದಾರಂತೆ. ಒಂದು ವೇಳೆ ಇದು ನಿಜ ಆದ್ರೆ ಯಶ್ 400 ಕೋಟಿ ರೂಪಾಯಿ ಹೂಡಿಕೆ ಮಾಡಿರೋ ಸಾಧ್ಯತೆ ಇದೆ. ಆದ್ರೆ ಚಿತ್ರತಂಡ ಈ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇನ್ನು 3 ಭಾಗಗಳಾಗಿ ರಾಮಾಯಣ ಸಿನಿಮಾ ಪ್ರೇಕ್ಷಕರ ಮುಂದೆ ಬರಲಿದೆಯಂತೆ. ಮೊದಲ ಭಾಗ ಬರಲು ಇನ್ನೂ 2 ವರ್ಷಗಳು ಬೇಕಾಗಬಹುದು. ಆದ್ರೆ ಅಧಿಕೃತವಾಗಿ ಸಿನಿಮಾ ಬಗ್ಗೆ ಯಾವುದೇ ಘೋಷಣೆಯಾಗಿಲ್ಲ. ಹೀಗೆ ಸಿನಿಮಾ ಬಜೆಟ್ ಬಗ್ಗೆ ಭಾರೀ ಚರ್ಚೆಯಾಗ್ತಿರುವ ಹೊತ್ತಲ್ಲೇ ಸಿನಿಮಾದ ಚಿತ್ರೀಕರಣ ಫೋಟೋಗಳು ಲೀಕ್ ಆಗಿವೆ. ಶ್ರೀರಾಮನ ವೇಷದಲ್ಲಿರುವ ranbirkapoor, ಸೀತಾಮಾತೆಯ ವೇಷದಲ್ಲಿರುವ saipallavi ಚಿತ್ರೀಕರಣದಲ್ಲಿ ಪಾಲ್ಗೊಂಡಿರುವ ಚಿತ್ರವೊಂದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಅರಮನೆಯ ಸೆಟ್ನ ಮುಂದೆ ರಾಮ ಸೀತೆ ಪಾತ್ರಧಾರಿಗಳು ಓಡಾಡ್ತಿರುವ ದೃಶ್ಯ ಇದಾಗಿದೆ.